ಹಾಯ್, welcome to ನಮ್ಮ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಶೇಷ ಏನಂತ ಹೇಳಿದ್ರೆ, ನಮ್ಮ ಮನೆ ಲೈನ್ನಲ್ಲಿ ಗಣಪತಿದು ಪೂಜೆ ಇದೆ ನಮ್ಮ ಮನೆಯಿಂದ. ಅದಕ್ಕೋಸ್ಕರ ಪ್ರಸಾದನ ತಗೊಂಡು ಹೋಗ್ತಾ ಇದೀವಿ. ಇದು ಅಮ್ಮ ರೆಡಿಯಾಗಿದ್ದಾರೆ. ಇದು ನಿಮ್ಮ ಪುಟ್ ಗೌರಿ. ಎಲ್ಲಿಗೆ ಹೋಗ್ತಿದ್ದೀರಾ ಮೇಡಮ್?
ಇದು ಇಟ್ಕೊಳ್ಳಿ ಸಮ.
ಇಲ್ಲ, ನಂಗೆ ಕೊಡು, ನಂಗೆ ಕೊಡು. ಹಾ, ಹೇಳಿ ಮೇಡಮ್, ನೀವ್ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ.
ಕುರಿ. ತೋರಿಸ್ತೀನಿ ಕುರಿ. ಈ ತರ ಇರೋದೆ ಈ ಪ್ಯಾಂಟು, ಈ ಬಟ್ಟೆ ರಕ್ಷಿತಾರುಂಟು ನೋಡಿ.
ಸಾಕು ಸಾಕು ಸಾಕು.
ಸತ್ ಇಲ್ಲೋರಿ ಅಜ್ಜಿಯವ್ರಿಗನ, ಇಲ್ಲೋರಿ ತಾತವ್ರನ್ನ.
ಅಜ್ಜಿಯವರು. ಹ್ಮ್, ಸರಿ ಸರಿ ಸರಿ.
ಇನ್ನ ನೋಡಿ.
ಓಕೆ, ನಾವಿವಾಗ ಗಣಪತಿ ದೇವಸ್ಥಾನದಲ್ಲಿ ಸಿಗ್ತೀವಿ.
ಬನ್ನಿ.
ಹಾ ಅಪ್ಪ, ಮೇಲತ್ತು ಮೇಲತ್ತು.
ವಳಂಬನೆ.
ಕಾಲು ಹುಷಾರ್, ಎತ್ತಿಡಿ ಮೇಡಮ್. ಆಗುತ್ತಾ? ಆಗುತ್ತಾ ಮೇಡಮ್? ಓಕೆ ಓಕೆ, ಹೋಗಿ. ನೋಡ್ರಿ ನೋಡ್ರಿ ನೋಡ್ರಿ. ಅಮ್ಮಮ್ಮ, ಬೀಳು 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 ಬಿಡು, ನಾನು ಎತ್ಕೊಂತೀನಿ, ನಡಿ. ನಡೀರಿ.
ನಾನು ಇವಾಗ ಬರ್ತೀನಿ ಈ ಕಡೆ.
ಹಾ.
ಈಗ ಕೊಡು, ಈಗ ಕೊಡು, ಕೊಡ.
ಕುರಿ. ಇವಾಗ ಕುರಿ.
ಮಾಡು ಹಂಗೆ.
ಕುರಿ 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 ಕುರಿ.
ಇದು ಅಪ್ಪಾಜಿ ಅವರೊಂದು ಇಟ್ಕೊಂಡಿದ್ದಾರೆ. ನಡ್ರಿ.
ಸರಿ, ಹೋಗೋಣ.
ಹುಷಾರಮ್ಮು.
ಓಕೆ.
ಆಗುತ್ತಾ? ಕಾಲು ಚುಚ್ಚುತ್ತಿದ್ಯಾ?
ಇಲ್ಲಪ್ಪ.
ಹಾ, ಸರಿ ಬಂಗಾರ.
ಚಪ್ಪಲಿ ಹಾಕೊಂಡಿತ್ತು.
ಕೇಳ್ಕೊಂಡೆ ಏನು?
ನಾಯಿ. ಅಲ್ಲಿ.
ಇದ್ಕೊಡು.
ಏನಾಗಲ್ಲ ಬಿಡಿ ಕತೆ ಕೊರೆ.
ಬಿಡ್ರಿ ಕಾರ್ತಿಕ್ ಅವ್ರೆ ಅಂತೆ.
ಹಾ, ಏನ್ ಕತೆ ಕೊರೆ ನೀವು? ಅನ್ನೋರಿ ಪೂಜೆಗೆ ಬಂದಾಯ್ತು. ರಕ್ಷಿತ್ ಅವರು. ಹೇಳಿ ಕತೆ ಕೊರೆ.
ಸಾಮಿನ್ ತೋರ್ಸು ಅಂದ್ರೆ ನನ್ನನ್ನು ತೋರಿಸ್ತಿದ್ಯಾ ಕಳ್ಳಿ?
ಹಾ, ನಾನು ಅದು ನಮ್ ಗಣಪತಿ ಶೋ.
ಚೂರು.
ತಗೊಳಪ್ಪ, ತಗೊಳಪ್ಪ, ಹೋಗ್ಲಿ, ತಗೊಳಪ್ಪ. ಸಾಕಂತ. ಹೌದಾ? ನೋಡು, ಪ್ರಸಾದ ಎರಡನೇ ಸಲ ತಗೋಬಾರ್ದು ಅಂತ.
ತಗೊಂಡ್ಯಾ? ಇನ್ನೊಂದ್ಸಲ ತಗೋ.
ತಗೋ ಅಂದ್ಮೇಲೆ ತಗೋಬೋದು.
ಇಲ್ಲಿ ನಿನಗೆ ಯಾವ್ಯಾವ ಆಂಟಿಯವ್ರು ಗೊತ್ತು ಅಂತ ಪರಿಚಯ ಮಾಡಿಸ್ಕೊಡ್ತೀಯಾ? ಹೆಸ್ರು ಹೇಳು ಅವ್ರದ್ದು.
ಅವಳು ಧೃತಿ, ಇದು ಡಿಂಪು, ಇದು ನಿತ್ಯ, ಇದು ತಮಸ್ವಿ, ಅದು ನಿರೀಕ್ಷಾ. ಇವರೆಲ್ಲ ಆಂಟಿದಿರು. ಪಾಪ ಇವಳು ಇಲ್ಲ, ಅವಳು ಇಲ್ಲ, ಇವ್ರು ಮೂರ್ ಜನ.
ಅಲ್ಲಿ ನೋಡಿ, ಯಾರೋ ಹೇಳ್ತಾರೆ ಅದು. ಶ್ರೇಯಾ, ಪ್ರಸಾದ ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ ನಿಂಗೆ?
ಎಲ್ಲ ಕಲರ್ ಇಷ್ಟ ಆಯ್ತು.
ಏನದು?
ಕೇಸರಿ ಬಾತ್.
ಹೌದಾ? ಬೇರೆ ಬೇರೆ ಏನೇನಿದೆ ಹೇಳು ನೋಡೋಣ.
ಇದು ಪುರಿ.
ಅವಲಕ್ಕಿ.
ಪುಳ್ಳೋರ್ಗೆ.
ಏನಿದು ಏನಿದು?
ಪುಳ್ಳೋರ್ಗೆ.
ಹಾ.
ಪುಳ್ಳೋರ್ಗೆ.
ಹಾ.
ಮತ್ತೆ ಇದು ಟೊಮೆಟೊ ಬಾತ್.
ಹ್ಮ್.
ಇದು ಮೊಸರನ್ನ.
ಹ್ಮ್.
ಮತ್ತೆ ಇದು ಕಾಳು.
ಮೊಸರು.
ಮೊಸರನ್ನ ತುಂಬಾ ಇಷ್ಟ.
ಹೋಳಕ್ಕಿ ಅಲ್ಲ ಶ್ರೇಯಾ, ಅವಲಕ್ಕಿ.
ಬೇಕು ಅನ್ಬೇಕು ನೀನು, ನೀನ್ ಬೇಕು ಅನ್ಬೇಕು.
ಬಂದ್ವಿ ಇವಾಗ ಮನೆಗೆಲ್ಲ ಬಂದ್ವಿ. ಎಲ್ಲರೂ ಏನ್ ಮಾಡ್ತಿದೀವಿ? ವೆರೈಟಿ ವೆರೈಟಿ ಪ್ರಸಾದ ತಿಂತಾ ಇದೀವಿ. ನಮಗೆ ನಮ್ಮ ಪುಟ್ಟು ಲಕ್ಷ್ಮಿಗೆ ಕೇಸರಿ ಬಾತ್ ಇಷ್ಟ ಅಂತೆ. ಅಲ್ಲ, ಒಂದ್ ಸೈಡ್ನಲ್ಲಿ ಒಳ್ಳೆ ವಿಲನ್ ತರ ನೋಡ್ತಾಳೆ.
ವಿಲನ.
ಸುಬ್ಬಿ.